ಎಕ್ಸಾಮ್ ಬರೆಯುವಾಗ ಏನು ಅಂತಂದ್ರೆ, ಈಗ ಜನಿವಾರದಕ್ಕೆ ಹಾಕೊಂಡಿದ್ದಕ್ಕೆ ಅದಕ್ಕೆ ಅಲೌ ಮಾಡ್ತಿಲ್ಲ ಅಂತ ಹೇಳಿ ಈಗ ಕಲಬುರಗಿಲಿ ಒಬ್ಬ ಹುಡುಗನಿಗೆ ವಿದ್ಯಾಭ್ಯಾಸ ಆಗಿದೆ ಸರ್.
ಅದು ಯಾರು ಮಾಡಿದಾರ ಆ ಥರ, ಅದು ಆ ವ್ಯಕ್ತಿಯ ವೈಯಕ್ತಿಕ ಮನೋಭಾವ ಆಗಿದೆ. ಅದನ್ನು ನಾವು ಖಂಡಿಸ್ತೀವಿ. ಒಂದನೇದ್ದು ಆ ರೀತಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೇವೆ. ಈ ಥರ ಯಾವುದೇ ಒಂದು ಧರ್ಮದ ಒಂದು ಜಾತಿಯ ಭಾವನೆಗೆ ಇದು ಮಾಡುವಂಥ ಕೆಲಸ ಆಗಬಾರ್ದು. ಅದು ಮಾಡಿದ್ದು ಭಾಳ ಘೋರ ತಪ್ಪು. ಅದು ಅದನ್ನು ನಾವು ಖಂಡನೆ ಮಾಡೋದಷ್ಟೇ ಅಲ್ಲದೆ ಅವ್ರಿಗೆ ಶಾಂತವ್ರಿಗೆ ಶಿಕ್ಷಣ ಕೊಡಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಳ್ತೇನೆ.
ಸರ್, ಈಗ ಜಾತಿ ಗಣತಿ ಮೊನ್ನೆ ಸಭೆ ನಡೆದಿತ್ತು, ಮೀಟಿಂಗ್ ನಡೆದ ಅಲ್ಲೇನೋ ಜಗಳ ಆಗಿದೆ, ಒಬ್ಬರು ವಾಗ್ವಾದ ಆಗಿದೆ,
ನೋಡಿ ಇಲ್ಲಪ್ಪ, ಕೇಳಪ್ಪ, ಹೆಸರು ಹೇಳ್ತೀನಿ ಕೇಳಿ. ಒಂದು ಸಣ್ಣ ಸ್ಪಾರ್ಕು. ಅವರು ಶಿವಾನಂದ ಪಾಟೀಲ್ ಹೇಳುವಾಗ ಇದು ಹಿಂದೆ ಲಿಂಗಾಯತ ಹೋರಾಟ ನಡೆದಾಗ ಹಿಂಗೆ ಎರಡ್ ಸಾವಿರದ ಹದಿನೆಂಟರಾಗ ನಮ್ಗೆ ಸ್ವಲ್ಪ ಪೆಟ್ಟು ಬಿತ್ತು ಅಂತ ಹೇಳಿದ್ರು. ಮುಖ್ಯಮಂತ್ರಿಗಳು ತತ್ಕ್ಷಣ ಹೇಳಿದ್ರು, ಅದೆಲ್ಲ ಆಗಿಲ್ಲಪ್ಪ, ಹಂಗಿದ್ರೆ ಎಂ ಬಿ ಪಾಟೀಲ್ ಯಾಕೆ ದೊಡ್ಡ ಲೀಡ್ಲಿಂದ ಹರ್ಷ ಬರ್ತಿದ್ರು ಅಂತ ಹೇಳಿದ್ರು. ಮತ್ತೆ ಎರಡನೇ ಬಾರಿ ಹೇಳಿದ್ರು ಮೂವತ್ತು ಸಾವಿರ ಲೀಡ್ಲಿಂದ ಹರ್ಷ ಬಂದಿದ್ದಾರೆ. ಅವಾಗ ನಾನು ಹೇಳಿದೆ, ನಾನು ಮೂವತ್ತು ಸಾವಿರ ಲೀಡ್ಲಿಂದ ಹರ್ಷ, ನಿಮಗೂ ಗೊತ್ತಿದೆ, ನರೇಂದ್ರ ಮೋದಿಯವರು ನನ್ನ ಮತಕ್ಷೇತ್ರಕ್ಕೆ ಬಂದರು, ಧಾರವಾಡ ಮತ್ತು ಬಬಲೇಶ್ವರ ನಡ್ಬೇಕ. ಅಮಿತ್ ಶಾ ಅವ್ರು ಬಂದರು, ಯೋಗಿ ಆದಿತ್ಯನಾಥ್ ಬಂದರು, ಇನ್ನು ಯಾರ್ಯಾರೋ ಬಂದರು, ದೊಡ್ಡ ದೊಡ್ಡ ಸ್ವಾಮಿಗಳೆಲ್ಲ ಬಂದರು. ಆರಿಸಿ ಬರ್ಲಿಲ್ವಾ? ನೀವು ನೋಡಿದಿರಲ್ಲ, ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನನ್ನ ಮತಕ್ಷೇತ್ರಕ್ಕೆ ಬಂದ್ರು, ಬಿಜಾಪುರ ನಗರಕ್ಕೆ ಬರ್ಲಿಲ್ಲ ಅವರು. ಬಂದಾಗ ನಾನು ಆರಿಸಿ ಬರ್ಲಿಲ್ವಾ?
ಪ್ರಚಾರ ಮಾಡಿ.
ಆಮೇಲೆ ನಾನು ಕಂಡ್ರೆ ಅವರು ಇಲ್ಲ ಸ್ವಲ್ಪ ಹಿನ್ನಡೆ ಆಗಿದೆ ಅಂತ ಹೇಳಿದಾಗ ನಾನು ಹೇಳಿದೆ, ಹಾಗಿದ್ರೆ ಮಲ್ಲಿಕಾರ್ಜುನ ಯಾರು ಯಾಕೆ ಸೋತ್ರು ಅಂತ ಹೇಳಿದೆ. ಏನ್ರಿ, ಅವರು ಸ್ವತಂತ್ರ ಧರ್ಮದ ಹೋರಾಟ ವಿರೋಧ ಇದ್ರು ಏನ್ರಿ, ಮತ್ತು ಅವ್ರು ಯಾಕೆ ಸೋತ್ರು ಅಂತ ಕೇಳಿದೆ. ಅಷ್ಟಕ್ಕೆ ಅದನ್ನ this is small spark. ಆದರೆ ಒಂದು ಹೇಳ್ತೀನಿ ನಿಮಗೆ, ನಾವು ಏಳು ಜನ ಸಚಿವರು ಮೊದಲನೇ ಕ್ಯಾಬಿನೆಟ್ಗಿಂತ ಮುಂಚೆ ಭೇಟಿಯಾಗಿ ಸಭೆ ಮಾಡಿ ಚರ್ಚೆ ಮಾಡಿ ನಮ್ಮಲ್ಲಿ ಏನೇನು ಇವತ್ತಿನ ದಿವಸ ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನೆಲ್ಲನೂ ಕೂಡ ಚರ್ಚೆ ಮಾಡಿ ಏನಾಗಬೇಕು ಎಂಥದ್ದು ಎಲ್ಲವನ್ನ ಕೂಡ ಮಾಡಿನೇ ಇವತ್ತಿನ ದಿವಸ ನಾವು ಕ್ಯಾಬಿನೆಟ್ಗೆ ಹೋಗಿದ್ದೀವಿ. ಎಲ್ಲರೂ ನಾವು ಒಗ್ಗಟ್ಟಾಗಿದ್ದೀವಿ. ಇದೊಂದು ಸಣ್ಣ ಸ್ಪಾರ್ಕನ್ನ ದೊಡ್ಡದು ಮಾಡ್ತಾ ಇದ್ದೀರಿ ಅಷ್ಟೇ. ಹೀಗಾಗಿ ಮತ್ತೆ ನಾವು ಕೂಡ್ತೀವಿ. ಇದು ಮತ್ತೆ ನಾವು ಎಲ್ಲರೂ ನಿರ್ಧಾರ ಮಾಡಿದ್ದೀವಿ. ಏಳು ಜನ ಸಚಿವರು, ಈಶ್ವರ್ ಖಂಡ್ರೆ ಅವರು, ಶರಣ್ ಪ್ರಕಾಶ್ ಪಾಟೀಲ್ರು, ಶಿವಾನಂದ ಪಾಟೀಲ್ರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ದರ್ಶನಾಪುರ ಅವರು, ಅವೆಲ್ಲರೂ ಒಟ್ಟಿಗೆ ಮತ್ತೆ ಹೋಗಿ ಮುಖ್ಯಮಂತ್ರಿಗಳ ಒಟ್ಟಿಗೆ ಭೇಟಿಯಾಗಿ ಚರ್ಚೆ ಮಾಡಿನೇ ಮೀಟಿಂಗ್ ಹೋಗಿದ್ದೇವೆ. ಮತ್ತೆ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಸುದೀರ್ಘವಾದಂಥ ನಮ್ಮ ಎಲ್ಲ ವಿಚಾರಗಳನ್ನ ಅವ್ರ ಮುಂದೆ ಇಡ್ತೀವಿ. ಸೊ ಹೀಗಾಗಿ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲ, ನಾವೆಲ್ಲರೂ ಒಕ್ಕಟ್ಟಾಗಿದ್ದೀವಿ. ಒಂದು ಸಣ್ಣ ಸ್ಪಾರ್ಕ್ ಅದು, ಒಂದು ಸ ಒಂದು ಅರವತ್ತು ಸಿಕ್ಸ್ಟಿ ಸೆಕೆಂಡ್ ಸ್ಪಾರ್ಕ್ ಅಷ್ಟೇ ಅದು.
ಎರಡು ಸೆಕೆಂಡ್
ಸರ್, ಜಾತಿ ಗಣತಿ ವಿಚಾರವಾಗಿ ಶ್ರೀ ಸಿದ್ದರಾಮಯ್ಯನವರು ವಿರುದ್ಧ ವಾಗ್ದಾಳಿ ಮಾಡ್ತಾರೆ ಸರ್ ಬಿಜೆಪಿ ಬಿಜೆಪಿ
ಯಾರು?
ವಿಜಯೇಂದ್ರ ಸೇರಿದಂತೆ.
ಸರ್, ಅದೆಲ್ಲ ಷಡ್ಯಂತ್ರ ಇದೆ.
ಅಯ್ಯೋ ಬಿಡಿಯಪ್ಪ, ಇವಾಗ ವಿಜೇಂದ್ರ ಅವರು ಇವ್ರನ್ನ ಮಾಡಿ ತೆಗಿಬೇಕಂದ್ರೆ ಹಿಂದೆ ಹಿಂದೆ ಇವರು ಕೆಲವೊಬ್ಬರನ್ನ ಇವ್ರ ತಂದೆಯವರು ಇದ್ದಾಗ ಏನು ತ್ರೀ ಬೀದಲ್ಲಿ ಹಾಕಿದ್ರು ಏನ್ರಿ, ಹಾಕಿ ಹದಿನೈದು ಉಪ ಪಂಗಡಗಳನ್ನ ತನ್ಮೇಲೆ ತೆಗೆದ್ರು. ಇದೇ ಏನು ಒಂದೇ ತಿಂಗಳಲ್ಲಿ ಇವ್ರ ತಂದೆಯವರು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಹಾಕಿದ್ರು ಹದಿನೈದು ಮಂದಿ ಉಪ ಪಂಗಡಗಳನ್ನ ಹಾಕಿ ಒಂದ್ ತಿಂಗಳಲ್ಲಿ ತೆಗೆದ್ರು ಇವರು. ಇವ್ರ ಇತಿಹಾಸ ವಿಜೇಂದ್ರ.